ಹಾಯ್ ಫ್ರೆಂಡ್ಸ್, ಅಂಗನವಾಡಿಲಿ ಕೊಡೋ ಅಂಥ ಹಾಲಿನ ಪೌಡರ್ನ ಅಂದರೆ ಮಿಲ್ಕ್ ಪೌಡರ್ನ ಯೂಸ್ ಮಾಡಿಕೊಂಡು ಹೇಗೆ ರಸ್ಮಲೈ ಮಾಡಬೇಕು ಅಂತ ಈ ವಿಡಿಯೋಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಅಂಗನವಾಡಿಲಿ ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಫ್ರೀಯಾಗಿ ಕೊಡೋವಂಥ ಮಿಲ್ಕ್ ಪೌಡರ್ ಇದು. ನಮ್ಮ ಅಂಗನವಾಡಿಲಿ ಅರ್ಧ ಪ್ಯಾಕೆಟ್ ಫ್ರೀಯಾಗಿ ಕೊಡ್ತಾರೆ. ಇದು ಶುಗರ್ ಇರಲ್ಲ, ಶುಗರ್ಲೆಸ್ ಆಗಿರುತ್ತೆ. ಸೊ ಇದನ್ನು ನಾನು ಅರ್ಧ ಪ್ಯಾಕೆಟ್ ಹಾಲಿನ ಪೌಡರ್ನ ತೊಗೊಂಡು ಅದಕ್ಕೆ 1 ಲೀಟರಷ್ಟು ನೀರನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಕಲ್ಸ್ಕೊತಾ ಇದ್ದೀನಿ ನೋಡಿ. ಇದು ಗಡ್ಡೆ ಕಟ್ಟಬಾರ್ದು, ಲಂಪ್ಸ್ ಇರಬಾರ್ದು. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು. ಸೊ ಫೈನಲಿ ಹಿಂಗಾಗಿರುತ್ತೆ. ನಾನು ತಣ್ಣೀರಲ್ಲೇ ಕಲ್ಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಬಿಸಿ ಮಾಡ್ತಾ ಇದ್ದೀನಿ. ಬಿಸಿ ಮಾಡಿದಾಗ ಏನಿಲ್ಲ, ಸಣ್ಣ ಸಣ್ಣದಾಗಿ ಗಡ್ಡೆ ಇರುತ್ತೆ, ಅದೆಲ್ಲ ಕರ್ಗೋಗುತ್ತೆ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದನ್ನು ಬಿಸಿ ಮಾಡ್ತಾ ಇದ್ದೀನಿ. ಒಂದು ಕುದಿ ಬರೋವರೆಗೂ ಇದನ್ನು ಬಿಸಿ ಮಾಡಿ ಆಮೇಲೆ ನಾನು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ವೆನಿಗರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ವೆನಿಗರ್ ಇಲ್ಲ ಅಂದರೆ ನಿಂಬೆ ರಸ ಕೂಡ ಆ್ಯಡ್ ಮಾಡ್ಬೋದು, ಲೆಮನ್ ಜ್ಯೂಸ್. ಸೊ ಆ್ಯಡ್ ಆಗಿದೆ ನೋಡಿ. ಆ್ಯಡ್ ಆಗಿ ಜಸ್ಟ್ 2 ಮಿನಿಟ್ಸ್ ಬಿಟ್ಟರೆ ಸಾಕು. ಹಿಂಗೆ ಕಲಿಸ್ತಾ ಇದ್ದರೆ ಅದು ಹಾಲು ಒಡೆಯುತ್ತೆ ನೋಡಿ. ಹಾಲು ಒಡೆದಿದೆ. ಇವಾಗ ಸ್ಟೋವ್ನ ಆಫ್ ಮಾಡಿಕೊಂಡು ಇದನ್ನು ಬೇರೆ ಬೌಲ್ಗೆ ಸೋರಿಸ್ಕೋಬೇಕು. ಒಂದು ಕ್ಲೀನಾಗಿರೋ ಕಾಟನ್ ಬಟ್ಟೆನ ತಗೊಂಡು ಇನ್ನೊಂದು ಬೌಲಿಗೆ ಹಾಕ್ಕೊಂಡು ಅದನ್ನು ಫಿಲ್ಟರ್ ಮಾಡ್ಕೋಬೇಕು. ಸೊ ಇದರಲ್ಲಿರೋ ನೀರನ್ನೆಲ್ಲ ತೆಗೆದು ನಮಗೆ ಆ ಕೋವಾ ಅಷ್ಟೇ ಬೇಕಾಗುತ್ತೆ. ನೀರನ್ನ ಕ್ಲೀನಾಗಿ ಸೋರಿಸ್ಕೊಂಡು ಇದನ್ನು ಕೋವಾನ ನಾನು ಸಪ್ರೇಟಾಗಿ ತಗೋತೀನಿ. ಈಗ ಈ ಬಟ್ಟೆಯಲ್ಲೇ ಕೋವಾನ ಇಟ್ಕೊಂಡು ಅದನ್ನು ಚೆನ್ನಾಗಿ ನೀರು ತೆಗಿಬೇಕಾದ್ರಿಂದ ನೋಡಿ, ಈ ಥರ ಸೋರಿಸ್ಕೊಂಡಾದ್ಮೇಲೆ ಆ ಬಟ್ಟೆನ ಟೈಟಾಗಿ ಕಟ್ಬಿಟ್ಟು ನೀರನ್ನ ಚೆನ್ನಾಗಿ ಸೋರಿಸ್ಕೊಳ್ಳಿ. ನೀರಿನ ಅಂಶ ಯಾವುದೂ ಇರಬಾರ್ದು, ಅವಾಗ ಚೆನ್ನಾಗಿ ಬರಲ್ಲ ನೋಡಿ. ಟೈಟಾಗಿ ಸೋರಿಸ್ಕೊಂಡು ಒಂದು ಅರ್ಧ ಗಂಟೆ ಕಾಲ ನಾನು ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ. ಆವಾಗ ನೀರೆಲ್ಲ ಕೆಳಗಡೆ ಹೋಗಿ ಬರೀ ಕೋವಾ ಅಷ್ಟೇ ಇರುತ್ತೆ. ಇವಾಗ ಅರ್ಧ ಗಂಟೆ ಆದಮೇಲೆ ನಾನೊಂದು ಪ್ಲೇಟಲ್ಲಿ ಮತ್ತೆ ಆ ಕೋವಾನ ತೆಗೆದು ನೋಡಿ ಈ ಥರ ಮಾಡ್ಕೊಂಡು ನಾನು ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ. ನೋಡಿ, ಇಷ್ಟ ಆಗಿದೆ. ಅರ್ಧ ಪ್ಯಾಕೆಟ್ ಪೌಡರಲ್ಲಿ 8ರಿಂದ 10 ರಸ್ಮಲೈಗಳನ್ನ ಮಾಡ್ಬೋದು. ನೋಡಿ, ಈ ಥರ ಕಲ್ಸ್ಕೋಬೇಕು. ಈ ಥರ ಒಂದು 10 ನಿಮಿಷದ ಕಾಲ ನೀಟಾಗಿ ಕಲ್ಸ್ಕೋಬೇಕು ನೋಡಿ.
ಈ ಥರ ಕಲಿಸ್ಕೊಳ್ಳೋದ್ರಿಂದ ನಮಗೆ ರಸಮಲೈ ಒಡೆಯಲ್ಲ. ಯಾಕೆ ಅಂದರೆ ಈ ಥರ ಕಲಿಸ್ಕೊಂಡಿಲ್ಲ ಅಂದರೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ನೀರಲ್ಲಿ ಹಾಕಿದ ತಕ್ಷಣ ಬ್ರೇಕ್ ಆಗುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಒಂದು 10 ನಿಮಿಷದ ಕಾಲ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿ ನಾವು ಇದನ್ನು ಕಲಿಸ್ಕೋಬೇಕು. ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಇದನ್ನು ಕಲಿಸ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಈಗ ಕಲಿಸ್ಕೊಂಡಾದ್ಮೇಲೆ ಇದನ್ನು ಚಿಕ್ಕ ಚಿಕ್ಕ ಬಾಲ್ಸ್ ಆಗಿ ತಗೊಂಡು ಇದನ್ನು ರಸಮಲೈ ಶೇಪಲ್ಲಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಸಣ್ಣ ಸಣ್ಣ ಬಾಲಸ್ ತೊಗೊಂಡು ಇಷ್ಟು ತಗೋತಾ ಇದ್ದೀನಿ. ಸಣ್ಣ ಸಣ್ಣ ಬಾಲಸ್ ತಗೊಂಡು ಟೈಟಾಗಿ ಪ್ರೆಸ್ ಮಾಡಿ ಉಂಡೆ ಮಾಡಬೇಕು. ಪ್ರೆಸ್ ಮಾಡ್ತಾ ಮಾಡ್ತಾ ರೌಂಡ್ ಮಾಡಿದ್ರೆ ಕ್ರ್ಯಾಕ್ಸ್ ಆಗಲ್ಲ, ಎಲ್ಲೂ ಬಿಟ್ಕೊಳ್ಳಲ್ಲ. ನೀರಲ್ಲಿ ಹಾಕಿದ ತಕ್ಷಣ ಚೆನ್ನಾಗಿ ಕಲ್ಸ್ಕೊಂಡಿಲ್ಲ ಅಂತಂದರೆ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಆವಾಗ ಚೆನ್ನಾಗಿ ಬರಲ್ಲ. ನೋಡಿ, ನಾನು ಹೇಗೆ ಮಾಡ್ತಾ ಇದ್ದೀನೋ ನೀವು ಹಾಗೆ ಮಾಡಿ. ಈ ಥರ ರೌಂಡಾಗಿ ಉಂಡೆ ಕಟ್ಟಿದಾದ್ಮೇಲೆ ಇದನ್ನು ತಟ್ಟಬೇಕು. ಸ್ವಲ್ಪ ತಟ್ಟಿದ ತಕ್ಷಣ ಈ ಥರ ಶೇಪಲ್ಲಿ ಬರುತ್ತೆ. ಎಲ್ಲೂ ಕ್ರ್ಯಾಕ್ಸ್ ಆಗದೆ ಇರೋ ಥರ ನೋಡಿಕೊಂಡು ಮಾಡಿದ್ರೆ ರಸಮಲೈ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಹೊರಗಡೆ ಒಂದು ರಸಮಲೈ ತಿನ್ನಬೇಕು ಅಂತಂದರೆ 50ರಿಂದ 60 ರೂಪಾಯಿ ಖರ್ಚಾಗುತ್ತೆ. ಅದೇ ನಾವು ಈ ಥರ ಮಾಡಿಕೊಂಡ್ರೆ ಮನೇಲಿ ಫ್ರೀಯಾಗೇ ಮಾಡ್ಬೋದು. ಇದಕ್ಕೆ ನಾನೇನು ಖರ್ಚು ಮಾಡಿಲ್ಲ, ಫ್ರೀಯಾಗೆ ನನಗೆ ಅಂಗನವಾಡಿಯಿಂದ ಹಾಲು ಪೌಡರ್ ಸಿಕ್ತು ಮತ್ತು ಸಕ್ಕರೆನೂ ಸಿಕ್ಕಿದೆ. ನಂಗೆ ಖರ್ಚಾಗಿದ್ದು ಬರೀ ಗ್ಯಾಸ್ ಅಷ್ಟೇ. ನೋಡಿ, ಈ ಥರ ಎಷ್ಟು ನೀಟಾಗಿ ಬಂದಿದೆ. ಈ ಥರ ನೀಟಾಗಿ ಮಾಡಿಕೊಂಡು ನಾನು ಅರ್ಧ ಪ್ಯಾಕೆಟ್ ಪೌಡರಲ್ಲಿ ನನಗೆ 9 ರಸಮಲೈ ಆಗಿದೆ. ಸೊ ನೀವು ಇನ್ನು ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡ್ರೆ ನಿಮ್ಗೆ 10 ಕೂಡ ಆಗುತ್ತೆ. ಇದಾದಮೇಲೆ ನೆಕ್ಸ್ಟು ಅದನ್ನು ರಸಗುಲ್ಲ ಥರ ಮಾಡಬೇಕು. ಸೊ ಅದಕ್ಕೆ ನಾನು 2 ಕಪ್ಸ್ ಅಷ್ಟು ನೀರನ್ನ ಒಂದು ಪ್ಯಾನಲ್ಲಿ ತೊಗೋತಾ ಇದ್ದೀನಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಈ ಥರ ಹಾಕೊಂಡ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಸಕ್ಕರೆನ ಕರಗಿಸ್ಬೇಕು. ನೋಡಿ, ಆ ಥರ ನೀಟಾಗಿ ಸಕ್ಕರೆ ಕರಗಿದಾದ್ಮೇಲೆ ಒಂದು ಕುದಿ ಬರಬೇಕು. ನೋಡಿ, ಬಾಯ್ಲ್ ಆಗಬೇಕಿದು. ಬಾಯ್ಲ್ ಆಗೋ ಟೈಮಲ್ಲಿ ನಾವೇನು ರಸಮಲೈನ ಅಂದರೆ ಬರೀ ಕೋವಾನ ಉಂಡೆ ಕಟ್ಕೊಂಡು ಮಾಡ್ಕೊಂಡಿದ್ದೀವಿ, ಅದನ್ನು ನೀರು ಒಳಗಡೆ ಹಾಕ್ಬೇಕು. ನೋಡಿ, ಈ ಥರ ಸ್ಲೋ ಆಗಿ ನೀರು ಒಳಗಡೆ ಬಿಟ್ಟರೆ ಅದನ್ನು ಒಂದು 5 ಮಿನಿಟ್ಸ್ ಅಷ್ಟು ಬಾಯ್ಲ್ ಮಾಡಿ. ಈ ಥರ ನೀರಲ್ಲಿ ಹಾಕಿದ್ಮೇಲೆ 5 ಮಿನಿಟ್ಸ್ ಬಾಯ್ಲ್ ಮಾಡಿದ್ರೆ ನಾವೇನು ಸೈಜಲ್ಲಿ ಅದನ್ನು ಶೇಪಲ್ಲಿ ಮಾಡ್ಕೊಂಡಿದ್ದೀವಿ ಅದು ಡಬಲ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ನಾನು ಸ್ವಲ್ಪ ಸಣ್ಣದಾಗಿ ಮಾಡ್ಕೊಂಡಿದ್ದೆ. ನೀರಲ್ಲಿ ಹಾಕಿ ಒಂದು 5 ನಿಮಿಷ ಕುದಿಸಿದ ತಕ್ಷಣ ಅದು ಡಬಲ್ ಆಗಿದೆ, ಅಂದರೆ ಇನ್ನೂ ದಪ್ಪ ಆಗಿದೆ.
ಸೊ ಇವಾಗ ಅದು ರಸಗುಲ್ಲ ಆಗಿದೆ. ಮತ್ತು ಇನ್ನೊಂದು ಪ್ಯಾನಲ್ಲಿ ಇವಾಗ ರಬಡಿನ ಮಾಡ್ಕೋಬೇಕು. ರಬಡಿ ಮಾಡ್ಕೊಳ್ಳೋಕ್ಕೆ ನಾನು 1 ಕಪ್ಪಷ್ಟು ಮತ್ತು ಅದೇ ಹಾಲು ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ, ಅಂಗನವಾಡಿಲಿ ಕೊಟ್ಟಿರೋ ಹಾಲು ಪೌಡರ್. ಅದು ಒಂದು ಚಿಕ್ಕ ಕಪ್ಪಷ್ಟು ಫುಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಹಂಗೆ ಮಿಕ್ಸ್ ಮಾಡ್ತಾಯಿದ್ರೆ ಈ ಥರ ಹಾಲು ಥರ ಆಗುತ್ತೆ. ಈ ಹಾಲನ್ನ ನೋಡಿ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿದೆ. ಈ ಹಾಲನ್ನ ನಾವು ಕುದಿಸ್ಬೇಕು, ಚೆನ್ನಾಗಿ ಕುದಿಸ್ಬೇಕು. ಸೊ ಫಸ್ಟು ಬಿಸಿ ಮಾಡಬೇಕು. ಬಿಸಿ ಕುದಿಯೋಕ್ಕಿಂತ ಮುಂಚೆ ಸ್ವಲ್ಪ ಬಿಸಿಯಾಗಿರೋ ಹಾಲಿಗೆ ನಾನು 4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ ನೋಡಿ. ದೊಡ್ಡ ಸ್ಪೂನಲ್ಲಿ ನಾನು 4 ಸ್ಪೂನ್ ಸಕ್ಕರೆ ಹಾಕೋತಾ ಇದ್ದೀನಿ. ನಿಮಗೆ ಸ್ವೀಟ್ ಸಾಕಾಗಿಲ್ಲ ಅಂತಂದರೆ ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಆ್ಯಡ್ ಮಾಡಿ, ಇಲ್ಲ ಸ್ವೀಟ್ ಕಮ್ಮಿ ತಿನ್ನೋರಾದರೆ ಒಂದು ಸ್ಪೂನ್ ಕಮ್ಮಿ ಆ್ಯಡ್ ಮಾಡ್ಕೊಳ್ಳಿ. ಇದು ನಾನು ಕರೆಕ್ಟ್ ಸ್ವೀಟಿಗೆ ನಾನು ಅಳತೆಯಿಂದ ನಾನು 4 ಸ್ಪೂನಷ್ಟು ಹಾಕಿದ್ದೀನಿ. ಸೊ ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟನ್ನ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಯಾಕೆಂದರೆ ಆ ರಸಗುಲ್ಲಾಲು ನಾವು ಆಲ್ರೆಡಿ ಸ್ವೀಟ್ನ ಆ್ಯಡ್ ಮಾಡಿರ್ತೀವಿ, ಇದಕ್ಕೂ ಜಾಸ್ತಿ ಸ್ವೀಟ್ ಇದ್ದರೆ ಚೆನ್ನಾಗಿರಲ್ಲ. ಇವಾಗ ನೋಡಿ ಕುದೀತಾ ಇದೆ, ಲೈಟಾಗಿ ಹಾಲು ಕುದೀತಾ ಇದೆ ಸಕ್ಕರೆ ಹಾಕಿದ್ಮೇಲೆ. ಸೊ ಅದನ್ನು ನಾನೊಂದು 3 ಸ್ಪೂನಷ್ಟು ಸಪ್ರೇಟ್ ಬೌಲಲ್ಲಿ ಹಾಕೋತಾ ಇದ್ದೀನಿ. ಆ ಬೌಲಲ್ಲಿ ನಾನೊಂದು 10 ಕೇಸರಿ ಸ್ಟ್ರ್ಯಾಂಡ್ಸ್ನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಕೇಸರಿ ಇಲ್ಲ ಅಂದರೆ ನೀವು ಬಾದಾಮ್ ಪ್ಯಾಕೆಟ್ ಕೂಡ ಯೂಸ್ ಮಾಡ್ಬೋದು. ಬಾದಾಮ್ ಮಿಲ್ಕ್ ಪ್ಯಾಕೆಟ್ ಬರುತ್ತಲ್ಲ MTRದು ಮತ್ತು ಬೇರೆ ಬ್ರ್ಯಾಂಡ್ದು, ಅದನ್ನು ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನಾನಿಲ್ಲಿ ಕೇಸರಿ ಯೂಸ್ ಮಾಡ್ತಾಯಿದ್ದೀನಿ, ಒಂದು 10 ಪೀಸಸ್. ಸ್ವಲ್ಪ ಹೊತ್ತು ಹಾಲಲ್ಲಿ ಬಿಟ್ಟ ಮೇಲೆ, ಬಿಸಿ ಹಾಲಲ್ಲಿ ಬಿಟ್ಟ ಮೇಲೆ ಅದು ಸ್ವಲ್ಪ ಕಲರ್ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಫ್ಲೇವರ್ ಬಿಟ್ಕೊಳ್ಳುತ್ತೆ. ಅದನ್ನು ನಾನು ಮತ್ತೆ ಹಾಲಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿದ ತಕ್ಷಣ ಸ್ವಲ್ಪ ಕುದಿದಾದ್ಮೇಲೆ ಕಲರ್ ಬರುತ್ತೆ. ಕಲರ್ಗೆ ಏನಾದರೂ ಬಂದಿಲ್ಲ ಅಂತ ಅಂದರೆ ನೀವು ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲ ನಾನು ಯಾವುದೋ ಅರಿಶಿನ ಆ್ಯಡ್ ಮಾಡಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಈ ಥರ ಎಲ್ಲೋ ಆಗಿ ಬಂದಿದೆ. ಸೊ ಇದಕ್ಕೆ ನಾನು ಫೈನಲ್ ಆಗಿ ಸ್ವಲ್ಪ ಏಲಕ್ಕಿ ಪುಡಿನ ಆ್ಯಡ್ ಮಾಡಿಕೊಂಡು ಇದಕ್ಕೆ ಆ ರಸಗುಲ್ಲ ಏನು ನಾವು ಮಾಡಿಟ್ಟಿದ್ವಿ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಈ ರಸಗುಲ್ಲಾನ ಚೆನ್ನಾಗಿ ರಸನ ತೆಗಿಬೇಕು. ರಸನ ತೆಗೆದ ಮೇಲೆ ಆ್ಯಡ್ ಮಾಡ್ಕೋಬೇಕು. ಇದನ್ನು ಕ್ಲೀನಾಗಿ ರಸನ ತೆಗೆದು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಅಷ್ಟು ಬಾಯ್ಲ್ ಮಾಡಿ. ಯಾಕೆಂದರೆ ಈ ಹಾಲು ಅದ್ರ ಒಳಗಡೆ ಸೇರ್ಕೋಬೇಕು. ನಾವೇನು ರಬಡಿ ಮಾಡಿದ್ದೀವಿ ಅದು ರಸಗುಲ್ಲ ಒಳಗಡೆ ಸೇರಿಕೊಂಡ್ರೆ ಟೇಸ್ಟ್ ಬರುತ್ತೆ. ಸೊ ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಟು ಕೂಡ ತಿನ್ಬೋದು, ತುಂಬ ಟೇಸ್ಟ್ ಬರುತ್ತೆ.
ಮತ್ತು ಇಲ್ಲಿ ನೋಡಿದ್ದೀರಲ್ಲ ನಾನು ಹೇಗೆ ರಸಮಲೈನ ಮಾಡಿದ್ದೀನಿ ಅಂತ. ಇಷ್ಟೇ ಮಾಡೋದು, ತುಂಬ ಈಸಿಯಾಗಿದೆ. ನೀವು ಮನೇಲಿ ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತು ಅಂಗನವಾಡಿಲಿ ಕೊಡುವಂಥ ಫ್ರೀ ಮಿಲ್ಕ್ ಪೌಡರ್ನ ಯೂಸ್ ಮಾಡಿಕೊಂಡು ಒಂದು ರೆಸಿಪಿನ ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.